ಈಗ ನೋಡಿ, ಅದು ನೂರಕ್ಕೆ ನೂರು ಹಿಂದೂ ದೇವಾಲಯ ಆಗಿತ್ತು. ಈ ಪಾಪಿಗಳು ಮತಾಂಧರು ಹಿಂದೂ ದೇವಾಲಯಗಳನ್ನು ಒಡೆದು ನಲವತ್ತೆರಡು ಸಾವಿರ ಹಿಂದೂ ದೇವಾಲಯಗಳನ್ನು ನಾಶ ಮಾಡಿದ್ದಾರೆ ಅಂತೇಳಿ ಸೀತಾರಾಮ್ ಗೋಯಲ್ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ, ವಿವರ ಕೊಟ್ಟಿದ್ದಾರೆ ಯಾವ್ಯಾವ ಹಿಂದೂ ದೇವಾಲಯಗಳನ್ನು ಒಡೆದಿದ್ದಾರೆ ಅಂತೇಳಿ. ಸೀತಾರಾಮ್ ಗೋಯಲ್ ಅವರು ಪ್ರತಿಯೊಂದು ಒಂದು ಡಾಕ್ಯುಮೆಂಟ್ರಿ ಥರ ಮಾಡಿದ್ದಾರೆ. ಅದಕ್ಕೆ ನಾನೂ ಹಿಂದೂ ಅಂತ ಹೇಳ್ಕೊಳ್ಳುವಂಥ Congress ತನ್ನ ನಿಲುವನ್ನು ಸ್ಪಷ್ಟಪಡಿಸ್ಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ನಿಲುವು ಸ್ಪಷ್ಟಪಡಿಸ್ಬೇಕು. ಆ ಹಿಂದೂ ದೇವಾಲಯ ಒಡೆದ ಪಾಪಿ ಔರಂಗಜೇಬ್ ಜೊತೆಗೆ Congress ಗುರುತಿಸ್ಕೊಳ್ಳುತ್ತೋ ಅಥವಾ ಶಿವಭಕ್ತರ ಜೊತೆ ಗುರುತಿಸ್ಕೊಳ್ತಾರೋ ಅನ್ನೋದನ್ನು Congress ಸ್ಪಷ್ಟಪಡಿಸ್ಬೇಕು. ಸತ್ಯಕ್ಕೆ ಯಾವತ್ತೂ ಜಯನರಿ, ಸತ್ಯ ಯಾವತ್ತೂ ಸೋಲಕ್ಕೆ ಸಾಧ್ಯನೇ ಇಲ್ಲ. ಸತ್ಯಕ್ಕೆ ಯಾವತ್ತೂ ಜಯನೇ, ಸತ್ಯ ಗೆಲ್ಲೇಬೇಕು, ಅದು ಜಗದ ನಿಯಮ. ಕುರುಕ್ಷೇತ್ರ ಯುದ್ಧದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದ್ದಂಥ ಕೌರವರು ನಾಶ ಆದರು. ಸತ್ಯದ ಪರವಾಗಿ ಧರ್ಮದ ಪರವಾಗಿದ್ದಂಥ ಪಾಂಡವರು ಗೆದ್ರು. ಹಾಗಾಗಿ ಸತ್ಯ ಗೆಲ್ಲೇಬೇಕು. ಅಸತ್ಯದ ಪರ ಯಾರೇ ನಿಂತರು ಅವ್ರು ನಾಶವಾಗಿ ಹೋಗ್ತಾರೆ. Congress ಅಸತ್ಯದ ಪರ ನಿಂತ್ಕೊಳ್ತು, ಹಾಗಾಗಿ ರಾಜಕೀಯವಾಗಿ ನಾಶವಾಗಿ ಹೋಯ್ತು. ದತ್ತಪೀಠವು ನೂರಕ್ಕೂ ನೂರರಷ್ಟು ಹಿಂದೂವೇ, ಹಿಂದೂ ದೇವಾಲಯವೇ ದಾಖಲೆಗಳಲ್ಲಿ. ನಾನು ಹಿಂದೂ ಅಂತ ಕೇಳೋರು ಸತ್ಯ ಎತ್ತಿಡಿಲಿ. ಸತ್ಯಕ್ಕೆ ದತ್ತಪೀಠಕ್ಕೂ ಹಂಡ್ರೆಡ್ ಪರ್ಸೆಂಟ್ ಒಂದಲ್ಲ ಒಂದಿನ ಜಯ ಸಿಕ್ಕೇ ಸಿಗುತ್ತೆ. ಅಲ್ಲಿರೋ ಅಕ್ರಮ ಗೋರಿಗಳು ಸ್ಥಳಾಂತರ ಆಗೇ ಆಗ್ತವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.